Hi, welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ಮುಂದಿನ ಕತೆ ನೋಡೋಣ. ಪುಟ್ಟಗೌರಿ ಮದುವೆ ಭಾಗ 27. ಸರಿ ಜಾನಕಮ್ಮ, ಆದಷ್ಟು ಬೇಗ ನಿಮ್ಮ ಮಗಳನ್ನು ಅಲ್ಲಿಂದ ಕರ್ಕೊಂಡು ಬರೋದು ಹೇಗೆ ಅಂತ ನೋಡಿ. ಹಾಗೆ ನಾನು ಹೇಳಿದ ವಿಚಾರನ ಮರೆಯಬೇಡಿ. ನೀವು ಬಂದು ತುಂಬ ಸಮಯ ಆಯಿತು, ನೀವು ಆದಷ್ಟು ಬೇಗ ಇಲ್ಲಿಂದ ಹೊರಡಿ ಎನ್ನುತ್ತಾರೆ ಹೆಡ್ ಮಾಸ್ಟರ್. ಸರಿ ಮೇಷ್ಟ್ರೆ ಅಂತ ಹೇಳಿದ ಜಾನಕಮ್ಮ ಶಾಲೆಯಿಂದ ಹೊರಬಂದವಳೆ ಸೌದೆ ತರಲು ಹೋಗಿದ್ದೆ ಅಂತವ ಹೇಳುವ ನೆಪದಲ್ಲಿ ಅಲ್ಲೇ ಪಕ್ಕದಲ್ಲಿ ಇದ್ದ ಹೊಲಕ್ಕೆ ಹೋಗಿ ಒಂದಷ್ಟು ಗರಿ ಸೌದೆನ ಕಟ್ಟಿಕೊಂಡು ಮನೆಗೆ ಬರುತ್ತಾಳೆ. ಹೆಂಡತಿ ಹೋಗಿ ತುಂಬ ಸಮಯ ಆಗಿತ್ತು. ಇನ್ನು ಮನೆಗೆ ಬರದೇ ಇರೋದನ್ನು ಕಂಡು ರಾಮಣ್ಣ ಕೋಪದಿಂದಲೇ ಮನೆ ಬಾಗಿಲ ಹತ್ತಿರವೇ ಕುಳಿತಿದ್ದ. ಗಂಡ ಬಾಗಿಲ ಹತ್ತಿರವೇ ಕುಳಿತಿರುವುದನ್ನು ಕಂಡು, ರೀ ಯಾವಾಗ ಬಂದ್ರಿ? ಅದು ನೀರು ಕಾಯ್ಸೋಕ್ಕೆ ಸೌದೆ ಇರಲಿಲ್ಲ, ಅದನ್ನು ಹಾಕೊಂಡು ಬರೋಣ ಅಂತ ಹೋಗಿದ್ದೆ ಎಂದರು. ಅಲ್ಲ ಕಣಮ್ಮಿ, ಇತ್ಲುನಾಗೆ ನಿನ್ನೆ ಸುಡೋವಷ್ಟು ಸೌದೆ ಬಿದ್ದವಲ್ಲ, ಮತ್ತೆ ಯಾಕೆ ಸೌದೆ ತರಕ್ಕೆ ಹೋಗಿದ್ದೆ ಎಂದನು ರಾಮಣ್ಣ. ಅಯ್ಯೋ ರೀ, ಸೌದೆ ಏನೋ ಅವೇ, ಆದರೆ ಅವನ್ನು ಹಚ್ಚೋದಕ್ಕೆ ಗರಿ ಇರಲಿಲ್ಲ, ಅದಕ್ಕೆ ತರೋಣ ಅಂತ ಹೋಗಿದ್ದೆ ಅಷ್ಟೆ ಎಂದರು ಜಾನಕಮ್ಮ. ನೀನು ಈಗೀಗ ಮಾತಾಡೋದನ್ನು ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಾ ಬಿಡು, ಹೊಟ್ಟೆ ಹಸಿತಾದೆ ನಾಷ್ಟ ಕೊಡ್ಬಾ ಅಂತ ಹೇಳಿ ಕೈಕಾಲು ತೊಳೆಯಲು ಬಚ್ಚಲ ಮನೆ ಕಡೆ ಹೋದನು ರಾಮಣ್ಣ. ಆಗಲೇ ಮಾಡಿ ಇಟ್ಟಿದ್ದ ರೊಟ್ಟಿಯನ್ನು ಬಿಸಿ ಮಾಡಲು ಕುಳಿತಳು. ಗಂಡ ಬರುತ್ತಿದ್ದಂತೆ ರೊಟ್ಟಿ ಹಾಕಿ ಅದರ ಮೇಲೆ ಕಡಲೆಕಾಯಿ ಚಟ್ನಿ, ಮನೆಯಲ್ಲಿ ಕಡೆದು ಇಟ್ಟಿದ್ದ ಬೆಣ್ಣೆಯನ್ನು ಸಹ ಹಾಕಿಕೊಟ್ಟಳು. ರೊಟ್ಟಿ ಗರಂ ಗರಂ ಅಂತ ಚೆನ್ನಾಗಿದ್ದ ಕಾರಣ ಜೊತೆಗೆ ಬೆಣ್ಣೆ ಚಟ್ನಿ ಒಳ್ಳೆ ಸೂಪರ್ ಕಾಂಬಿನೇಷನ್. 5 ರೊಟ್ಟಿ ತಿಂದು ಮುಗಿಸಿದ. ತಿಂದು ಮುಗಿಯುತ್ತಿದ್ದಂತೆ ಒಂದು ದೊಡ್ಡ ಲೋಟದಲ್ಲಿ ಟೀ ತಂದು ಕೊಟ್ಟಿದ್ದರು. ಟೀ ಕುಡಿದ ರಾಮಣ್ಣ ಹೊಲದ ಕಡೆ ಹೊರಟು ಹೋದನು. ಹೆಡ್ ಮಾಸ್ಟರ್ ಹೇಳಿದ ವಿಚಾರವನ್ನು ಗಂಡ ಮತ್ತು ಮಾವನಿಗೆ ತಿಳಿಸಲು ಅತ್ತೆ ಹೊರಗೆ ಹೋಗಿರುವುದನ್ನು ಕಾಯುತ್ತಾ ಕುಳಿತಿದ್ದಳು ಸುಧಾ. ಸುರೇಶ ಸಾಯುವ ಮುಂಚೆ ಬೆಳಿಗ್ಗೆ ತಿಂಡಿ ಮುಗಿಸಿಕೊಂಡು ಬಡ್ಡಿ ವಸೂಲಿಗೆ ಅಂತ ಊರಿನ ಒಳಗೆ ಒಂದು ರೌಂಡ್ ಹೋಗಿ ಬರುತ್ತಿದ್ದಳು. ಆದರೆ ಮಗ ಸತ್ತ ಮೇಲೆ ಒಂದು ತಿಂಗಳಿಂದ ಆ ಕೆಲಸ ನಿಂತು ಹೋಗಿತ್ತು. ಆದರೆ ಸುಧಾಳ ಅದೃಷ್ಟಕ್ಕೆ ತಿಂಡಿ ತಿಂದು ಮುಗಿಸಿದ ನಂಜಮ್ಮ ಮಗನಿಗೆ ಹೇಳಿ ಬಡ್ಡಿ ವಸೂಲಿ ಮಾಡಲು ಊರಿಗೆ ಹೊರಡುತ್ತಾಳೆ. ಅದನ್ನೇ ಕಾಯುತ್ತಿದ್ದ ಸುಧಾ ಗಂಡ ಮತ್ತು ಗೌರಿಯನ್ನು ಕರೆದುಕೊಂಡು ಮಾವನ ರೂಮಿಗೆ ಬರುತ್ತಾಳೆ.
ಅವರನ್ನೆಲ್ಲ ನೋಡಿದ್ದ ಶೇಖರ, ಏನಮ್ಮ ಸುಧಾ, ನಿನ್ನ ಗಂಡ ಮತ್ತು ಗೌರಿಯನ್ನು ಕರ್ಕೊಂಡು ಇಲ್ಲಿ ತನಕ ಬಂದಿದ್ದಿ ಎಂದರು. ಮಾವ, ಗೌರಿ ವಿಚಾರ ಮಾತಾಡೋದಿತ್ತು, ಅದಕ್ಕೆ ಕರ್ಕೊಂಡು ಬಂದೆ ಎಂದಳು ಸುಧಾ. ಏನಮ್ಮ ಅಂಥ ವಿಚಾರ? ಅವಳು ಓದುವರ ಬಗ್ಗೆ ಆದರೆ ನೀನು ಅತ್ತೆ ಬೇಡ ಅಂತ ಖಡಾಖಂಡಿತವಾಗಿ ಕಡ್ಡಿ ತುಂಡಾಗುವಂತೆ ಹೇಳಿಬಿಟ್ಲಲ್ಲ, ಮತ್ತೆ ಏನು ಮಾಡೋಕ್ಕಾಯ್ತದೆ ಬೇಸರದಲ್ಲಿ ಹೇಳಿದರು. ನೋಡಿ ಮಾವ, ನಾವು ಹೀಗೆ ಅತ್ತೆಗೆ ಹೆದರ್ಕೊಂಡು ಕೂತ್ಕೊಂಡ್ರೆ ಗೌರಿ ಜೀವನ ಸರಿ ಹೋಗೋದಿಲ್ಲ ಅಲ್ವಾ? ಬೆಳಗ್ಗೆ ಗೌರಿ ಹೆಡ್ ಮಾಸ್ಟರ್ ಫೋನ್ ಮಾಡಿದ್ರು, ಅವರೇ ಇವಳನ್ನು ಓದಿಸ್ತಾರಂತೆ. ಹೇಗಾದರೂ ಮಾಡಿ ಗೌರಿನ ಅವರ ಜೊತೆ ಬೆಂಗಳೂರಿಗೆ ಕಳಿಸೋ ವ್ಯವಸ್ಥೆ ಮಾಡಬೇಕು ಎಂದಳು ಸುಧಾ. ಏನು ಹುಡುಗಾಟ ಆಡ್ತಾ ಇದೆಯಾ ಸುಧಾ? ಈ ವಿಚಾರ ನಿನ್ನ ಅತ್ತೆಗೆ ಗೊತ್ತಾದರೆ ಅಷ್ಟೇ, ನಮ್ಮ ಮೂರು ಜನಕ್ಕೂ ಸರಿಯಾಗಿ ಗ್ರಹಚಾರ ಬಿಡಿಸ್ಬಿಡ್ತಾಳೆ ಭಯದಲ್ಲೇ ಹೇಳಿದರು ಶೇಖರ್. ಅಯ್ಯೋ ಮಾವ, ನಾವೇ ಕಳಿಸಿದ್ದೇವೆ ಅಂತ ಗೊತ್ತಾದರೆ ತಾನೇ ಅವರು ನಮ್ಮ ಗ್ರಹಚಾರ ಬಿಡಿಸೋದು. ಗೌರಿಗೆ ನಾವು ಸಹಾಯ ಮಾಡಿದ್ದೀವಿ ಅನ್ನೋ ವಿಚಾರ ಅವರಿಗೆ ತಿಳಿಯದಂತೆ ನೋಡಿಕೊಂಡ್ರೆ ಸಾಕು ಎಂದಳು ಸುಧಾ. ಅದೇನೋ ಮಾಡ್ಬೋದು, ಆದರೆ ಗೌರಿನ ಈ ಮನೆಯಿಂದ ಹೊರಗೆ ಕಳಿಸೋದಾದರೂ ಹೇಗೆ? ಬೆಳಗ್ಗೆ ನಿಮ್ಮ ಅತ್ತೆ ಇಲ್ಲಿಂದ ಹೊರಗೆ ಹೋಗಬೇಕಾದ್ರೆ ಹೊರಗೆ ಕೆಲಸ ಮಾಡ್ತಾ ಇರೋ ನಿಂಗನಿಗೆ ಗೌರಿ ಮೇಲೆ ಒಂದು ಕಣ್ಣಿಟ್ಟಿರುವಂತ ಹೇಳಿಬಿಟ್ಟು ಹೋದ್ಲು. ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಎಲ್ಲರ ಕಣ್ಣು ತಪ್ಪಿಸಿ ಅವಳನ್ನು ಕಳಿಸೋದಾದರೂ ಹೇಗೆ ಎಂದು ಕೇಳಿದರು ಶೇಖರ. ಮಾವ, ಬೆಳಗ್ಗೆ ಹೊತ್ತು ಈ ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಆದರೆ ರಾತ್ರಿ ಎಲ್ಲ ಮಲಗಿದ ಮೇಲೆ ಈ ಕೆಲಸ ಮಾಡಬಹುದಲ್ಲ ನೋಡಿ ಎಂದಳು ಸುಧಾ. ಅದು ಹೇಗೆ ಆಗುತ್ತೆ ಸುಧಾ? ನಾವು ಮನೆಯಲ್ಲಿ ಗೌರಿ ಓದನ್ ಬಗ್ಗೆ ವಿಚಾರ ತೆಗೆದ ಮೇಲೆ ನಿಮ್ಮತ್ತೆ ತುಂಬ ಹುಷಾರಾಗ್ಬಿಟ್ಟಿದ್ದಾಳೆ. ರಾತ್ರಿ ಎಲ್ಲರೂ ಮಲಗೋದ ಮೇಲೇ ಮನೆ ಮೇನ್ ಡೋರ್ ಅವಳೇ ಲಾಕ್ ಮಾಡಿ ಕೀ ಅವಳ ಹತ್ರನೇ ಇಟ್ಕೋತಾ ಇದ್ದಾಳೆ. ಗೌರಿ ಇದ್ದ ರೂಮ್ ಡೋರ್ ಕೂಡ ಸರಿ ಇರಲಿಲ್ಲ, ಈಗ ಅದು ಕೂಡ ಸರಿ ಮಾಡಿಸವಳೆ. ರಾತ್ರಿ ಹೊತ್ತು ಅವಳು ಮಲ್ಕೊಂಡ್ಮೇಲೆ ಮುಂದೆಯಿಂದ ಚಿಲಕ ಹಾಕ್ತಾಳೆ. ಹೀಗೆ ಇರಬೇಕಾದ್ರೆ ಅವಳ ಕಣ್ಣು ತಪ್ಪಿಸಿ ಗೌರಿನ ಹೇಗೆ ಕಳಿಸ್ತೀರಾ ಎಂದನು. ರಮೇಶ ಯೋಚನೆ ಮಾಡಿದರೆ ಆಗೋದಿಲ್ಲ ಅನ್ನೋದು ಯಾವುದೂ ಇಲ್ಲ ಅಪ್ಪ, ಅದಕ್ಕೆ ಯಾವುದಾದ್ರೂ ದಾರಿ ಸಿಕ್ಕೇ ಸಿಗುತ್ತೆ, ಆದರೆ ನಮಗೆ ನಿಮ್ಮ ಸಹಕಾರ ಬೇಕು ಅಷ್ಟೇ ಎಂದನು. ಸರಿ, ಅದೇನು ಅಂತ ಹೇಳಿ, ಖಂಡಿತ ನಾನು ಮಾಡೇ ಮಾಡ್ತೀನಿ ಎಂದರು ಶೇಖರ್. ಆಗ ಸುಧಾ ಗಂಡನಿಗೂ ಮಾವನಿಗೂ ತನ್ನ ಉಪಾಯ ಹೇಳಿದಳು. ಅದನ್ನು ಕೇಳಿದ ಶೇಖರ, ನಿನ್ನ ಐಡಿಯಾ ಏನೋ ಚೆನ್ನಾಗೇ ಇದೆ ಸುಧಾ, ಆದರೆ ಗೌರಿ ಇಲ್ಲಿಂದ ಹೊರಗೆ ಹೋದ್ಮೇಲೆ ಅವಳನ್ನು ಆ ಮೇಷ್ಟ್ರ ಜೊತೆ ಸೇರಿಸೋದು ಯಾರು ಎಂದರು ಶೇಖರ. ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಮಾವ, ಆ ಕೆಲಸನ ನಿಮ್ಮ ಮಗ ಮಾಡ್ತಾರೆ ಎಂದಳು.
ಶೇಖರ ಮಗನ ಕಡೆ ನೋಡಲು, ಹೌದು ಅಪ್ಪ, ಸುಧಾ ಹೇಳಿದಂಗೆ ಗೌರಿನ ಮೇಷ್ಟ್ರ ಜೊತೆಗೆ ಸೇರಿಸೋದು ನನ್ನ ಕೆಲಸ, ನೀವೇನು ಅದರ ಬಗ್ಗೆ ಚಿಂತೆ ಮಾಡಬೇಡಿ ಎಂದನು. ಸರಿ ಕಣಪ್ಪ, ನೀವಿಬ್ಬರೂ ಇಷ್ಟು ಧೈರ್ಯವಾಗಿ ಇರಬೇಕಾದ್ರೆ ನನ್ನದೇನು ಅಭ್ಯಂತರ ಇಲ್ಲ. ಗೌರಿ ಕಡೆ ನೋಡಿದ ಶೇಖರ, ಏನವ್ವ ಗೌರಿ, ಈಗ ಖುಷಿಯಾಯ್ತಾ? ಇಷ್ಟೊಂದು ರಿಸ್ಕ್ ತಗೊಂಡು ನಿನ್ನನ್ನು ಓದ್ಸೋಕ್ಕೆ ಅಂತ ಕಳಿಸ್ತಾ ಇದ್ದೀವಿ, ನೀನು ಅದರ ತಕ್ಕಂತೆ ಚೆನ್ನಾಗಿ ಓದಬೇಕು ಎಂದರು. ಖಂಡಿತ ಮಾವ, ನೀವು ಆಸೆ ಪಟ್ಟಂಗೆ ಚೆನ್ನಾಗಿ ಓದಿ ಒಳ್ಳೆ ಆಫೀಸರ್ ಆಗ್ತೀನಿ. ಆದರೆ ನನ್ನಿಂದ ನಿಮಗೆಲ್ಲ ತೊಂದರೆ ಆಗ್ತಾಯಿದೆ, ಅದೇ ನನಗೆ ಬೇಜಾರು ಎಂದಳು ಗೌರಿ. ಆ ಥರ ತೊಂದರೆ ಅಂತ ಏನು ಅನ್ಕೋಬೇಡ ಗೌರಿ, ಇದು ನಮ್ಮ ಕರ್ತವ್ಯ. ನಮ್ಮಿಂದಾಗಿ ನಿನ್ನ ಜೀವನ ಹಾಳಾಯಿತು, ಅದು ಸ್ವಲ್ಪ ಮಟ್ಟಿಗೆ ಆದರೂ ಸರಿ ಹೋಗಲಿ ಅನ್ನೋದು ನಮ್ಮ ಆಸೆ ಅಷ್ಟೆ. ಸರಿ ಸುಧಾ, ಆ ಮೇಷ್ಟ್ರಿಗೆ ಇನ್ನೊಂದು ಸತಿ ಫೋನ್ ಮಾಡಿ ಯಾವತ್ತು ಕರ್ಕೊಂಡು ಬರಬೇಕು ಅನ್ನೋದನ್ನು ಕೇಳ್ಕೊ, ಅವತ್ತು ನೀನು ಕೊಟ್ಟಿರೋ ಐಡಿಯಾನ ಉಪಯೋಗ ಮಾಡೋಣ ಎಂದರು. ಸರಿ ಮಾವ, ಈಗಲೇ ಫೋನ್ ಮಾಡ್ತೀನಿ ಅಂತ ಹೇಳಿ ಸುಧಾ ಮೇಷ್ಟ್ರಿಗೆ ಫೋನ್ ಮಾಡಿದಳು. ಫೋನ್ ರಿಸೀವ್ ಮಾಡಿದ ಮೇಷ್ಟ್ರು, ಹೇಳಮ್ಮ ಸುಧಾ ಎಂದರು. ಸರ್, ನಾವು ಗೌರಿನ ಯಾವಾಗ ಕರ್ಕೊಂಡು ಬರಬೇಕು ಅಂತ ನೀವು ಹೇಳಿದರೆ ಅವತ್ತು ಕರ್ಕೊಬರೋ ವ್ಯವಸ್ಥೆ ಮಾಡ್ತೀವಿ ಎಂದಳು. ಅಂದರೆ ನಿಮ್ಮತ್ತೆ ಗೌರಿನ ಓದಿಸೋದಕ್ಕೆ ಒಪ್ಕೊಂಡ್ಬಿಟ್ರಾ? ಆಶ್ಚರ್ಯದಲ್ಲಿ ಕೇಳಿದರು. ಇಲ್ಲ ಸರ್, ಈ ವಿಚಾರ ಅವರ ಹತ್ರ ಮಾತಾಡಿಲ್ಲ. ಒಂದು ವೇಳೆ ಈ ವಿಚಾರ ಅವರಿಗೆ ಗೊತ್ತಾದರೆ ಗೌರಿನ ಒಂದು ಮನೆಯಿಂದ ಹೊರಗೆ ಇಡದೇ ಇರೋ ಥರ ಏನಾದರೂ ಮಾಡ್ತಾರೆ, ಅದಕ್ಕೆ ನಾವೊಂದು ಉಪಾಯ ಮಾಡಿದ್ದೀವಿ ಅಂತ ಹೇಳಿ ಮಾವನಿಗೆ ಹೇಳಿದ ಉಪಾಯವನ್ನು ಮೇಷ್ಟ್ರಿಗೂ ಸಹ ತಿಳಿಸುತ್ತಾಳೆ. ಹಾಗೆ ಮಾಡಿ, ಒಂದು ಒಳ್ಳೆಯ ಕೆಲಸಕ್ಕೆ ಅಡ್ಡಗಾಲು ಹಾಕೋರಿಗೆ ಹಾಗೆ ಮಾಡಬೇಕು ಎಂದರು ಮೇಷ್ಟ್ರು. ಅದು ಸರಿ ಸರ್, ಈಗ ಗೌರಿನ ಯಾವಾಗ ಕರ್ಕೊಂಡು ಬರಬೇಕು, ಎಲ್ಲಿಗೆ ಕರ್ಕೊಂಡು ಬರಬೇಕು ಅಂತ ಹೇಳಿದರೆ ನಮಗೆ ಸಹಾಯ ಆಗುತ್ತೆ ಎಂದಳು ಸುಧಾ. ಸ್ವಲ್ಪ ಯೋಚಿಸಿದ ಮೇಷ್ಟ್ರು, ನೀವು ಒಂದು ಕೆಲಸ ಮಾಡಿ, ನಾನು ಇರೋ ಅಡ್ರೆಸ್ ನಿಮಗೆ ಕಳಿಸ್ತೀನಿ. ನಾನು ಕೂಡ ಅಲ್ಲಿಂದ ಬೆಳಗ್ಗೆ 6 ಗಂಟೆ ಅಷ್ಟರಲ್ಲಿ ಹೊರಡ್ತಾ ಇದ್ದೀನಿ. ನೀವು ಅಲ್ಲಿಗೆ ಕರ್ಕೊಂಡು ಬಂದು ಬಿಟ್ಟರೆ ಸಾಕು, ನಾನೇ ಅವಳನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಊರಿಂದ ನಾನು ಹೇಳುವ ಅಡ್ರೆಸ್ಗೆ ಬರೀ 1 ಅವರ್ ಜರ್ನಿ ಅಷ್ಟೇ ಎಂದರು. ಆದರೆ ಸರ್, ನೀವು ನಾಳೆನೇ ಹೊರಡ್ತಾ ಇದ್ದೀರಾ? ಹಾಗಿದ್ರೆ ಗೌರಿ TC marks card ಎಲ್ಲ? ರಮೇಶ್ ಕೇಳಿದನು. ಅದರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಅದನ್ನೆಲ್ಲ ನಾನು ತಗೊಂಡು ಬರ್ತೀನಿ. ನಮಗೆ ಸ್ಟೂಡೆಂಟ್ ಸೈನ್ ಇಲ್ಲ ಅಂದ್ರೂ ಅವರ ಅಪ್ಪ ಅಥವಾ ಅಮ್ಮ ಯಾರಾದರೂ ಒಬ್ಬರು ಸೈನ್ ಮಾಡಿದ್ರೂ ಸಾಕು, TC marks card ಕೊಡ್ತೀವಿ. ಅದರ ಅಗತ್ಯ ಬಿದ್ದರೆ ಜಾನಕಮ್ಮನ ಕೈಯಲ್ಲಿ ಒಂದು ಸೈನ್ ತಗೋತೀನಿ ಎಂದರು ಹೆಡ್ಮಾಸ್ಟರ್.
ರಮೇಶ್, ಸರಿ ಸರ್, ಹಾಗಿದ್ರೆ ನೀವು ಹೇಳಿದಂತೆ ಬೆಳಿಗ್ಗೆ 6 ಗಂಟೆ ಅಷ್ಟರಲ್ಲಿ ನೀವು ಹೇಳಿದ ಅಡ್ರೆಸ್ಗೆ ಕರ್ಕೊಂಡು ಬರ್ತೀನಿ ಬಿಡಿ ಎಂದನು. ಮೇಷ್ಟ್ರ ಜೊತೆ ಎಲ್ಲ ಮಾತುಕತೆ ಮುಗಿದಿತ್ತು. ಗೌರಿ ನಾಳೆ ಹೊರಡೋದು ಅಂತ ಕನ್ಫರ್ಮ್ ಕೂಡ ಆಯಿತು. ಆದರೆ ನಂಜಮ್ಮನ ತಪ್ಪಿಸಿ ಹೇಗೋ ಗೌರಿನ ಕರ್ಕೊಂಡು ಹೋಗಬಹುದು, ಆದರೆ ಹೊರಗಡೆ ಮಲ್ಕೊಳ್ಳೋ ಕೆಲಸದ ಆಳುಗಳ ಕಣ್ಣು ತಪ್ಪಿಸಿ ಕರ್ಕೊಂಡು ಹೋಗೋದು ಹೇಗೆ ಅನ್ನೋದೇ ಚಿಂತೆಯಾಗಿತ್ತು. ಆಗ ರಮೇಶ, ನೀನೇನು ಚಿಂತೆ ಮಾಡಬೇಡ ಸುಧಾ, ಅವ್ವನ ವಿಚಾರದಲ್ಲಿ ಏನು ಪ್ಲ್ಯಾನ್ ಮಾಡಿದ್ದೆವೋ ಅದೇ ಪ್ಲ್ಯಾನ್ ಇವರ ಮೇಲೂ ಮಾಡೋಣ ಅಷ್ಟೆ ಎಂದನು ರಮೇಶ. ಸರಿ ಗೌರಿ, ಹೋಗಿ ನೀನು ನಿನ್ನ ಲಗೇಜ್ ಪ್ಯಾಕ್ ಮಾಡಿ ಒಂದು ಕಡೆ ಇಟ್ಕೊಂಡಿರು, ಬೆಳಿಗ್ಗೆ ನಿನ್ನ ಭಾವ ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ ಎಂದಳು ಸುಧಾ. ಗೌರಿ ಅಳುತ್ತಾ ಸುಧಾಳತ್ರ ಓಡಿ ಬಂದು ಅವಳನ್ನು ತಬ್ಬಿದಳು. ಅವಳ ತಲೆ ಸವರುತ್ತಾ ಸುಧಾ, ಯಾಕಮ್ಮ ಗೌರಿ ಹೀಗೆ ಅಳ್ತಾ ಇದ್ದೀಯಾ? ಈ ನರಕದಿಂದ ಹೊರಗೆ ಹೋಗ್ತಾ ಇದ್ದೀನಿ ಅಂತ ಖುಷಿಪಡು, ಅದು ಬಿಟ್ಟು ಹೀಗೆ ಅಳ್ತಾರಾ ಎಂದಳು. ಅದು ಹಾಗಲ್ಲ ಅಕ್ಕ, ಪಾಪ ನನ್ನಿಂದ ನಿಮಗೆಲ್ಲ ಎಷ್ಟು ತೊಂದರೆ ಆಗ್ತಾ ಇದೆ, ನನಗೋಸ್ಕರ ನೀವೆಲ್ಲ ಎಷ್ಟು ದೊಡ್ಡ ರಿಸ್ಕ್ ತಗೋತಾ ಇದ್ದೀರಾ, ಅದಕ್ಕೆ ಅದನ್ನು ನೋಡಿ ನನಗೆ ಅಳು ಬಂತು ಎಂದಳು ಗೌರಿ. ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ನೋಡು, ಹೀಗೆ ಅಳೋದು ಬಿಟ್ಟು ಮೊದಲು ನಾನು ಹೇಳಿದ ಕೆಲಸ ಮಾಡು. ಈ ವಿಚಾರ ಅತ್ತೆಗೆ ಗೊತ್ತಾದರೆ ಅಷ್ಟೇ, ಅದಕ್ಕೆ ಹೇಳ್ತಾ ಇದ್ದೀನಿ. ಅವರು ಬರೋಕ್ಕೂ ಮುಂಚೆ ನಿನ್ನ ಲಗೇಜ್ ರೆಡಿ ಮಾಡಿ ಇಟ್ಕೋ ಅಂತ ಹೇಳಿ ಗೌರಿನ ಅವಳ ರೂಮಿಗೆ ಕಳುಹಿಸಿ ಗಂಡನ ಹತ್ತಿರ ಬಂದು, ಸಿಟಿಗೆ ಹೋಗಿ ಮೊದಲು ನಾನು ಹೇಳಿದ್ದನ್ನು ತಗೊಂಡು ಬನ್ನಿ, ನೀವು ತರಬೇಕಾದ್ರೆ ಹುಷಾರು, ನಿಮಗೆ ಇಲ್ಲ ಅತ್ತೆಗೆ ಪರಿಚಯದವರು ಯಾರಾದರೂ ನೋಡಿದರೆ ಕಷ್ಟ ಅಂತ ಹೇಳಿದಳು. ನೀನೇನು ಟೆನ್ಷನ್ ತಗೋಬೇಡ ಸುಧಾ, ಸಿಟಿನಲ್ಲಿ ನನಗೆ ಪರಿಚಯದವರು ತುಂಬ ಇದ್ದಾರೆ, ನಾನು ನನಗೆ ಅಂತ ಹೇಳಿ ತರೋದಿಲ್ಲ, ಬೇರೆಯವರ ಹೆಸರು ಹೇಳಿ ತಗೊಂಡು ಬರ್ತೀನಿ, ಅಮ್ಮ ಬರೋ ಅಷ್ಟರಲ್ಲಿ ಹೋಗಿ ತಂದು ಬಿಡ್ತೀನಿ ಅಂತ ಹೇಳಿದ ರಮೇಶ ಕಾರ್ ತೆಗೆದುಕೊಂಡು ಸಿಟಿ ಕಡೆ ಹೊರಟನು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕು, ಕಮೆಂಟು, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.